ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ sathyodaya ಎನ್ನುವ ಪುಸ್ತಕದ aadhyathmika tharabethi ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಭಗವತ್ ಸಾಕ್ಷಾತ್ಕಾರವು ಇದುವರೆಗೆ ಗಣಿಸಲಾದಂತೆ ಅತ್ಯಂತ ಕಠಿಣವೂ ಅನೇಕ ಜನ್ಮಗಳವರೆಗಿನ ಬಹು ಪರಿಶ್ರಮ ಹಾಗೂ ದೀರ್ಘ ಪ್ರಯತ್ನಗಳಿಂದ ಲಭ್ಯವೂ ಎಂಬುದು ನಿಜವಲ್ಲ. ದೇವರು ಸರಳನಾಗಿದ್ದು ಅಷ್ಟೇ ಸರಳವಾದ ಸಾಧನಗಳಿಂದ ಪ್ರಾಪ್ಯನು. ಸಾಕ್ಷಾತ್ಕಾರಕ್ಕಾಗಿ ಗುರುಗಳಿಂದ ಯೋಜಿಸಲಾಗುವ ಜೀವನದ ನಿಷ್ಠುರವಾದ ನಿಯಮಗಳು, ಆಯಾಸಗೊಳಿಸುವ ಸಾಧನಗಳು ಈ ವಿಷಯವನ್ನು ಎಷ್ಟರ ಮಟ್ಟಿಗೆ ತೊಡಕಿನದಾಗಿ ಮಾಡಿವೆ ಎಂದರೆ ಜನರು ಅದನ್ನು ತಮ್ಮ ಯೋಗ್ಯತೆ ಸಾಮರ್ಥ್ಯಗಳಿಗೆ ಮೀರಿದುದೆಂದು ನಂಬಲು ವಿವಶರಾಗಿದ್ದಾರೆ. ನೀವು ಮನಃಪೂರ್ವಕವಾಗಿ ನಿಮ್ಮ ಲಕ್ಷ್ಯವನ್ನು ಅತ್ತ ಹೊರಳಿಸಿದ್ದಾದರೆ ಸಾಕ್ಷಾತ್ಕಾರವು ಕಠಿಣವೇ ಅಲ್ಲ ಎಂದು ಭರವಸೆ ಕೊಡಬಲ್ಲೆ. ಗುರಿಯನ್ನು ಮುಟ್ಟಬೇಕೆಂಬ ದೃಢ ನಿರ್ಧಾರದೊಂದಿಗೆ ಸರಿಯಾದ ಸಾಧನ ಹಾಗೂ ಮಾರ್ಗದರ್ಶನ ಇಷ್ಟೇ ಪೂರ್ಣ ಯಶಸ್ಸನ್ನು ಪಡೆಯಲು ಬೇಕಾದುದು. ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಅತ್ಯವಶ್ಯವಾದ ಆಂತರಿಕ ಸ್ವಚ್ಛತೆ ಅಥವಾ ಚಕ್ರಗಳ ಶುದ್ಧೀಕರಣದಿಂದಲೇ ಆಧ್ಯಾತ್ಮಿಕ ತರಬೇತಿಯು ಆರಂಭವಾಗುವುದು. ಈ ಪ್ರಕಾರ ಆಧ್ಯಾತ್ಮದಲ್ಲಿ ಸರಿಯಾದ ತರಬೇತಿಯು ಆಂತರಿಕ ಶುದ್ಧೀಕರಣದಿಂದ ಮೊದಲಾಗುವುದು ಮತ್ತು ಇದನ್ನು ದುರ್ಲಕ್ಷಿಸಿದ್ದಾದರೆ ಯೋಗದ ಮೂಲಕ ಪ್ರಾಪ್ತವಾದ ಸಿದ್ಧಿಗಳ ದುರುಪಯೋಗಕ್ಕೆ ಕಾರಣವಾಗುವುದು. ಈ ಶುದ್ಧಿಯನ್ನು ಸಾಧಿಸಲು ಹಠಯೋಗವು ಹೆಚ್ಚಾಗಿ ಶಾರೀರಿಕ ಸಾಧನೆಗಳನ್ನು ಯೋಜಿಸುವುದು. ಅವುಗಳಲ್ಲಿ ಕೆಲವಂತೂ ಅನೇಕ ಜನರಿಗೆ ತೀರಾ ಕಠಿಣ ಹಾಗೂ ತ್ರಾಸದಾಯಕವಾಗಿವೆ. ಸಹಜ ಮಾರ್ಗ ಪದ್ಧತಿಯಲ್ಲಾದರೂ ಅದು ಗುರುವಿನಿಂದ ಸಂಚರಣಗೊಳಿಸಲಾಗುವ ಶಕ್ತಿಯ ಸಹಾಯದಿಂದ ಸುಲಭವಾದ ಮಾನಸಿಕ ಅಭ್ಯಾಸಗಳ ಮೂಲಕ ಪಡೆಯಲಾಗುತ್ತದೆ. ಕೆಲವರು ಧರ್ಮಗುರುಗಳು ಜನರಿಗೆ ಅವರ ಮನಸ್ಸನ್ನು ದೈವಿ ವಿಚಾರಗಳಲ್ಲಿ ತೊಡಗಿಸುವುದಕ್ಕಾಗಿ ದಿನಾಲೂ ಎಂಟೆಂಟು ಗಂಟೆಗಳವರೆಗೆ ಹಲವು ಯಾಂತ್ರಿಕ ಸಾಧನಗಳನ್ನು ಸರಿಸಲು ಆಗ್ರಹ ಪಡಿಸುವರು. ಮನಸ್ಸಿನ ಮೇಲೆ ಮಿತಿಮೀರಿ ಭಾರ ಹೊರಿಸುವ ಅಥವಾ ಮೆದುಳನ್ನು ಪೀಡಿಸುವ ಸಾಧನಗಳನ್ನು ಕಡ್ಡಾಯಗೊಳಿಸುವ ಥರ ತರಬೇತಿ ರೀತಿಯನ್ನು ನಾನು ಬಲವಾಗಿ ನಿಷೇಧಿಸುತ್ತೇನೆ. ಇಂಥ ತರಬೇತಿ ಸ್ವಾಭಾವಿಕ ಪರಿಣಾಮವೆಂದರೆ ಮನೋವಿಕಾಸಕ್ಕೆ ಅವಕಾಶವೇ ಇಲ್ಲದಂತಾಗಿ ಅನುಭವ ಶಕ್ತಿಯು ಕುಂಠಿತವಾಗುವುದು. ಇದು ಒಬ್ಬ ಹುಡುಗನನ್ನು ಏಕಾಗ್ರಗೊಳಿಸಲು ಒತ್ತಾಯ ಮಾಡಿ ಆತನನ್ನು ಬಡಿದಂತಿದೆ. ಚಕ್ರಗಳ ಶುದ್ಧೀಕರಣಕ್ಕಾಗಿಯೇ ಇಲ್ಲವೇ ಮನಸ್ಸನ್ನು ರೂಪಿಸುವುದಕ್ಕಾಗಿ ಗುರುಗಳು ಸಲಹೆ ಕೊಡುವ ಸುದೀರ್ಘ ಹಾಗೂ ತ್ರಾಸದಾಯಕ ಸಾಧನಗಳನ್ನೊಳಗೊಂಡ ಕಠಿಣ ಪರಿಶ್ರಮವು ಹೀಗೆ ಯಾವ ಪ್ರಯೋಜನಕ್ಕೂ ಬಾರದು. ಈ ಕಾರಣಕ್ಕಾಗಿ ನಾವು ನಮ್ಮ ಪ್ರಗತಿಯನ್ನು ಕುಂಠಿತಗೊಳಿಸುವ ತೊಡಕುಗಳನ್ನು, ಬಂಧನಗಳನ್ನು ನಿವಾರಿಸಬಲ್ಲ ಹಾಗೂ ನಮ್ಮ ಆಧ್ಯಾತ್ಮಿಕ ಜೀವನದ ರಕ್ಷಣೆಗೆ ಅಗತ್ಯವಾದ ಶಕ್ತಿಯನ್ನು ನಮ್ಮೊಳಗೆ ಸಂಚರಣಗೊಳಿಸಬಲ್ಲ ಸಮರ್ಥ ಗುರುವಿನ ಮಾರ್ಗದರ್ಶನದಲ್ಲಿ ನಮ್ಮ ಮನಃಶಕ್ತಿಯನ್ನು ಯೋಗ್ಯ ರೀತಿಯಲ್ಲಿ ಉಪಯೋಗಿಸುವೆವು. ಸುಗಮಗೊಳಿಸಲಾದ ಈ ಆಧ್ಯಾತ್ಮಿಕ ತರಬೇತಿಯ ಕ್ರಮವು ಹೆಂಗಸಿರಲಿ ಗಂಡಸಿರಲಿ, ತರುಣನಿರಲಿ ವೃದ್ಧನಿರಲಿ, ಗೃಹಸ್ಥನಿರಲಿ ವಿರಕ್ತನಿರಲಿ, ಪ್ರತಿಯೊಬ್ಬರಿಗೂ ಅತ್ಯುಚ್ಚ ಆಧ್ಯಾತ್ಮಿಕ ಸಿದ್ಧಿಯು ದೊರೆಯುವಂತೆ ಮಾಡಿದೆ. ಬಾಬೂಜಿ ಮಹಾರಾಜರು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಭಗವತ್ ಸಾಕ್ಷಾತ್ಕಾರ ಇದುವರೆಗೆ ಅಂದ್ಕೊಂಡ ರೀತಿಯಲ್ಲಿ ಬಹಳಷ್ಟು ಕಠಿಣ ಮತ್ತು ಅನೇಕ ಜನ್ಮಗಳವರೆಗೆ ಬಹಳ ಪರಿಶ್ರಮ ಮಾಡಿ ದೀರ್ಘ ಪ್ರಯತ್ನದಿಂದ ಲಭ್ಯ ಆಗೋದು ಅಂತನ್ನೋದು ನಿಜ ಅಲ್ಲ. ದೇವರು ಸರಳನಾಗಿದ್ದಾನೆ, ಅಷ್ಟೇ ಸರಳವಾದಂತಹ ಸಾಧನಗಳಿಂದ ಭಗವಂತ ಪ್ರಾಪ್ತಿ ಆಗತ್ತೆ. ಸಾಕ್ಷಾತ್ಕಾರಕ್ಕಾಗಿ ಗುರುಗಳಿಂದ ಯೋಜಿಸಲಾಗಿರುವಂತಹ ಜೀವನದ ಒಂದು ನಿಷ್ಠೂರವಾದಂತಹ ನಿಯಮಗಳು ಅವು ಆಯಾಸಗೊಳಿಸ್ತದೆ. ಯಾಕೆಂದರೆ ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಒದ್ದೆ ಬಟ್ಟೆ ಉಟ್ಕೋಬೇಕು, ನಮಸ್ಕಾರಗಳು ಹಾಕಬೇಕು, ಅಥವಾ ಇನ್ನೇನೋ ಜಪ ಮಾಡಬೇಕು, ಗಂಟೆಗಟ್ಟಲೆ ಜಪ ಮಾಡಬೇಕು, ಈ ಥರ. ಆಮೇಲೆ ಉಪವಾಸ ವ್ರತಗಳು ಮಾಡಬೇಕು, ಇಪ್ಪತ್ತೊಂದು ದಿವಸ ಇಲ್ಲ ಒಂದು ವಾರ ದಿವಸ ಇಲ್ಲ ಹತ್ತು ದಿವಸ ಹದಿನೈದು ದಿವಸ, ಈ ಥರ ಏನೆಲ್ಲ ಒಂದು ಒಂಥರ ಕಗ್ಗಂಟಿದ್ದಂಗೆ ಅವೆಲ್ಲ ಸಾಧನಗಳು. ಅಂತಹ ಸಾಧನಗಳಿಗೆ ಏನಿದೆಯಲ್ಲ ಅದು ಇನ್ನೂ ಎಷ್ಟು ಹೆಚ್ಚು ಹೆಚ್ಚು ತೊಡಕಿನ ಥರ ಆಗಿ ಜನರು ಏನಾಗ್ತಾರೆ, ಇಷ್ಟೆಲ್ಲ ಮಾಡಬೇಕು ದೇವ್ರನ್ನ ಪಡ್ಕೋಬೇಕು ಅಂತಂತಂದರೆ ಇದು ನಮ್ಮ ಕೈಯಿಂದ ಸಾಧ್ಯ ಇಲ್ಲ ಬಿಡಪ್ಪ, ನಮ್ಗೆ ಯೋಗ್ಯತೆ ಇಲ್ಲ, ನಮ್ಮ ಸಾಮರ್ಥ್ಯ ಇಲ್ಲ ಅಂಥೇಳಿ ಅಂದ್ಕೊಂಡ್ಬಿಡ್ತಾರೆ. ಆದರೆ ಯಾರಾಗಲಿ ಆಗಲಿ ಮನಪೂರ್ವಕವಾಗಿ ನಮ್ಮ ಲಕ್ಷ್ಯವನ್ನು ಆ ಕಡೆ ಹೊಳಸ್ ಹೊರಳಿಸಿದರೆ ಸಾಕ್ಷಾತ್ಕಾರ ಅನ್ನೋದು ಕಠಿಣ ಅಲ್ಲೇ ಅಲ್ಲ ಅಂಥೇಳಿ ಬಾಬೂಜಿ ಮಹಾರಾಜರು ಭರವಸೆ ಕೊಡ್ತಾ ಇದ್ದಾರೆ. ಮತ್ತು ಗುರಿಯನ್ನು ಮುಟ್ಟಬೇಕು ಅಂತಂದರೆ ದೃಢವಾದಂತಹ ನಿರ್ಧಾರದೊಂದಿಗೆ ನಾವು ಸರಿಯಾದ ಸಾಧನ ಹಾಗೂ ಮಾರ್ಗದರ್ಶನ ಇಷ್ಟೇ ನಮಗೆ ಪೂರ್ಣ ಯಶಸ್ಸನ್ನು ಕೊಡ್ತದೆ. ಆಧ್ಯಾತ್ಮಿಕ ಪ್ರಗತಿಯೊಳಗೆ ಅತಿ ಅವಶ್ಯಕವಾದಂತಹ ಆಂತರಿಕ ಸ್ವಚ್ಛತೆ ನೋಡಿ, ಇದು ಬಹಳ ಮುಖ್ಯ. ಅಥವಾ ಚಕ್ರಗಳ ಶುದ್ಧೀಕರಣದಿಂದಲೇ ಆಧ್ಯಾತ್ಮಿಕ ತರಬೇತಿ ಆರಂಭವಾಗ್ತದೆ.
ಅದಕ್ಕೆ ಹೇಳೋದು ಕ್ಲೀನಿಂಗ್ ಮಾಡ್ಕೊಳ್ಳಿ ಅಂತ ಬಾಬೂಜಿಯವ್ರು ಹೇಳ್ತಾ ಇರೋದು. ಅಂದರೆ ಶುದ್ಧೀಕರಣ ಭಾಳಷ್ಟು ಜನ ಅದನ್ನು ತಾತ್ಸಾರ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡ್ತಾರೆ. ಅಲ್ಲ, ಅಂತರಂಗ ಶುದ್ಧೀಕರಣ ಇದ್ರೇ ಭಗವಂತನ ಸಾಕ್ಷಾತ್ಕಾರ ಸಾಧ್ಯ ಆಗತ್ತೆ. ಅದಕ್ಕೆ ನಾವು ದಿನನಿತ್ಯ ಶುದ್ಧೀಕರಣ ಮಾಡ್ಕೋಬೇಕು. ಅದಕ್ಕೆ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಈ ಎಲ್ಲ ಪ್ರಕ್ರಿಯೆಗಳನ್ನು ದುರ್ಲಕ್ಷಿಸಿ ಯೋಗದ ಮೂಲಕ ಪ್ರಾಪ್ತವಾದ ಸಿದ್ಧಿಗಳನ್ನು ದುರುಪಯೋಗಕ್ಕೆ ಕಾರಣ ಆಗ್ತದೆ. ಅಂದರೆ ಯೋಗ ಮಾಡಿದರೆ ಏನೋ ಸಿದ್ಧಿ ಬರುತ್ತೆ. ಈ ಪ್ರಕಾರ ಆಧ್ಯಾತ್ಮದೊಳಗೆ ಸರಿಯಾದಂತಹ ತರಬೇತಿ ಮತ್ತು ಅಂತರಂಗದ ಶುದ್ಧೀಕರಣ ಇವೆಲ್ಲ ಇಲ್ಲದೇನೆ ಬರೀ ಯೋಗದ ಒಂದು ಸಾಧನೆ ಮಾಡ್ತಾ ಹೋದಂಗೆಲ್ಲ ಸಿದ್ಧಿಗಳು ಬಂದರೆ ಅದನ್ನು ಏನು ಮಾಡ್ತೀವಿ? ಆ ಥರ ಅಂತರಂಗದ ಶುದ್ಧೀಕರಣ ಇಲ್ಲದೆ ಇರೋರು ಏನು ಮಾಡ್ತಾರೆ, ಅದನ್ನು ದುರುಪಯೋಗ ಪಡಿಸ್ಕೋತಾರೆ. ಅದಕ್ಕೆ ಉದಾಹರಣೆ ನಾವು ರಾವಣಾಸುರನನ್ನು ತಗೋಬೋದು. ರಾವಣಾಸುರನಿಗೆ ಬೇಕಾದಷ್ಟು ಯೋಗಿಕ ಸಿದ್ಧಿಗಳು ಉಂಟಾಗಿತ್ತು. ಆದರೆ ಆತನ ಅಂತರಂಗ ಏನಿತ್ತಲ್ಲ ಅದು ಶುದ್ಧ ಇರಲಿಲ್ಲ. ಎಲ್ಲಿ ಅಹಂಕಾರ ಅನ್ನೋದು ಮಿತಿ ಮೀರಿತ್ತು, ಅಂದರೆ ಎಲ್ಲೇ ಮೀರಿತ್ತದು. ಅದಕ್ಕೆ ಎಲ್ಲ ಆತನ ಶಕ್ತಿಗಳೆಲ್ಲವೂ ದುರುಪಯೋಗ ಆಗೋಯ್ತು. ಅದಕ್ಕೆ ಶುದ್ಧಿಯಾಗಿ ನಾವು ಯೋಗವನ್ನು ಸಾಧನೆ ಮಾಡಿದರೆ ಅದು ನಮ್ಮನ್ನು ಭಗವಂತನ ಸಾಕ್ಷಾತ್ಕಾರಕ್ಕೆ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ಈ ಶುದ್ಧಿಯನ್ನು ಸಾಧಿಸಲಿಕ್ಕೆ ಹಠಯೋಗ ಹೆಚ್ಚಾಗಿ ಶಾರೀರಿಕ ಸಾಧನೆಗಳನ್ನು ಯೋಜಿಸ್ತದೆ. ಅವುಗಳೊಳಗೆ ಕೆಲವಂತೂ ಬಹಳ ಜನರಿಗೆ ಬಹಳ ಕಠಿಣ ಆಗಿಬಿಡ್ತದೆ, ತ್ರಾಸದಾಯಕ ಆಗತ್ತೆ. ಈಗ ಆಸನಗಳು ಹಾಕ್ರಿ, ಪದ್ಮಾಸನದಲ್ಲಿ ನೀವು ತಪಸ್ಸು ಕೂತ್ಕೊಳ್ಳಿ ಅಂತಂದರೆ ಎಷ್ಟು ಜನ ಕೂಡೋಕ್ಕಾಗತ್ತೆ? ಕೂಡೋಕ್ಕಾಗಲ್ಲ, ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಸಹಜ ಮಾರ್ಗ ಪದ್ಧತಿಯೊಳಗೆ ಏನಂದರೆ ಅದು ಗುರುವಿನಿಂದ ಸಂಚರಣಗೊಳಿಸಲಾಗಿರುವಂತಹ ಯೋಗಿಕ ಶಕ್ತಿ, ಪ್ರಾಣಾಹುತಿ ಶಕ್ತಿ, ಅದರ ಸಹಾಯದಿಂದ ಸುಲಭವಾದಂತಹ ಮಾನಸಿಕ ಅಭ್ಯಾಸಗಳ ಮೂಲಕ ನಾವು ಪಡೆಯಲಾಗತ್ತೆ. ನೋಡಿ, ಎಷ್ಟು ಕಷ್ಟ ಇರೋದನ್ನು ಬಾಬೂಜಿ ಮಹಾರಾಜರು ಅತ್ಯಂತ ಸುಲಭವಾಗಿ ಮಾಡಿದ್ದಾರೆ. ಕೆಲವರು ಧರ್ಮಗುರುಗಳು ಏನು ಅಂತಂತಂದರೆ ಜನರಿಗೆ ಅವ್ರ ಮನಸ್ಸನ್ನು ದೈವಿ ವಿಚಾರಗಳೊಳಗೆ ತೊಡಗಿಸ್ಲಿಕ್ಕೆ ಹೇಳ್ತಾರೆ. ದಿನಾಗಲೂ ಎಂಟೆಂಟು ಗಂಟೆ ಗಂಟೆಗಳ ಗಟ್ಟಲೆ ಬಹಳಷ್ಟು ಯಾಂತ್ರಿಕವಾದಂಥ ಸಾಧನೆಗಳನ್ನು ಮಾಡಲಿಕ್ಕೆ ಹೇಳ್ತಾರೆ. ಮನಸ್ಸಿನ ಮೇಲೆ ಮಿತಿ ಮೀರಿದ ಭಾರ ಹೊರಿಸಿ ಅಥವಾ ಮೆದುಳನ್ನು ಪೀಡಿಸುವಂಥ ಸಾಧನೆಗಳನ್ನು ಕಡ್ಡಾಯ ಮಾಡಿಬಿಡ್ತಾರೆ. ಅಂದರೆ ಏನು ಹೇಳ್ತಾರೆ ಅಂದರೆ, ಆಲೋಚನೆ, ಒಂದು ಆಲೋಚನೆ ಬಂದರೆ ಅದನ್ನು ಹತ್ತಿಕ್ಬಿಡು, ಬಂದಂಗೆಲ್ಲ ಅದನ್ನು ನಿಲ್ಲಿಸು, ಆಲೋಚನೆ ಮುಂದುವರಿಸ್ಬೇಡ, ಸುತ್ತು ನೋಡ್ತಾ ಇರು ಕಣ್ ತೆಗೆದು, ಆದರೆ ಒಂದು ಆಲೋಚನೆ ಬಂದ್ರೂ ಅದನ್ನು ನೀನು ಸೇರಿಸ್ಬಾರ್ದು. ಈ ಥರ ಅಂದರೆ ಅದೇನಾಗುತ್ತೆ, ಮನುಷ್ಯನ ಮೆದುಳಿನ ಮೇಲೆ ಬಹಳಷ್ಟು ಒಂದು ಪ್ರೆಷರ್ ಹಾಕತ್ತೆ, ಒತ್ತಡ ಹಾಕತ್ತೆ. ಅದರಿಂದ ಏನಾಗ್ತದೆ, ಒಬ್ಬ ಮನುಷ್ಯನನ್ನು, ಒಬ್ಬ ಹುಡುಗನನ್ನು ಏಕಾಗ್ರತೆ ಅಂತಂದರೆ ಯಾವುದಾದ್ರೂ ಒಂದು ಪುಸ್ತಕ ಓದಬೇಕಂದ್ರೆ ಏಕಾಗ್ರತೆ ಬೇಕಲ್ವ, ಅದಕ್ಕೆ ಒತ್ತಾಯ ಮಾಡಿ ಅವನನ್ನು ಹೊಡೆದಂಗೆ ಆಗತ್ತೆ. ಬೆ ಬಡಿಗೆ ತೊಗೊಂಡು ಬಡ್ದಂಗೋ ಅಥವಾ ಬೆತ್ತ ತೊಗೊಂಡು ಹೊಡೆದಂಗೋ ಆಗತ್ತೆ ಅಂಥೇಳಿ ಮನಸ್ಸನ್ನು ಆ ರೀತಿ ನಾವು ಮಾಡಿದರೆ, ಅದಕ್ಕೆ ಚಕ್ರಗಳ ಶುದ್ಧೀಕರಣಕ್ಕಾಗಿ ಅಥವಾ ಮನಸ್ಸನ್ನು ರೂಪಿಸೋದಕ್ಕಾಗಿ ಗುರುಗಳು ಸಲಹೆ ಕೊಡುವಂಥ ಸುದೀರ್ಘ ಹಾಗೂ ತ್ರಾಸದಾಯಕ ಸಾಧನಗಳನ್ನೊಳಗೊಂಡ ಕಠಿಣ ಪರಿಶ್ರಮ ಏನಿದೆಯಲ್ಲ, ಹೀಗೆ ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ಈ ಕಾರ್ಯಕ್ಕಾಗಿ ನಾವು ನಮ್ಮ ಪ್ರಗತಿಯನ್ನು ಕುಂಠಿತಗೊಳಿಸುವ ತೊಡಕುಗಳನ್ನು, ಬಂಧನಗಳನ್ನು ನಿವಾರಿಸಬಲ್ಲಂಥ ನಮ್ಮ ಆಧ್ಯಾತ್ಮಿಕ ಜೀವನದ ರಕ್ಷಣೆಗೆ ಅಗತ್ಯವಾದ ಶಕ್ತಿಯನ್ನು ನಮ್ಮೊಳಗೆ ಸಂಚರಣಗೊಳಿಸಬಲ್ಲ ಸಮರ್ಥ ಗುರುವಿನ ಮಾರ್ಗದರ್ಶನದಲ್ಲಿ ನಮ್ಮ ಮನಃಶಕ್ತಿಯನ್ನು ಯೋಗ್ಯ ರೀತಿಯೊಳಗೆ ಉಪಯೋಗಿಸಬೇಕು. ಸುಗಮಗೊಳಿಸಲಾದಂತಹ ಪದ್ಧತಿ ಏನಿದೆಯಲ್ಲ, ಈ ಆಧ್ಯಾತ್ಮಿಕ ತರಬೇತಿ ಕ್ರಮ ಏನಿದೆಯಲ್ಲ, ಅದು ಹೆಂಗಸರಿರಲಿ, ಗಂಡಸರಿರಲಿ, ತರುಣರಿರಲಿ, ವೃದ್ಧರಿರಲಿ, ಗೃಹಸ್ಥರಿರಲಿ, ವಿರಕ್ತರಿರಲಿ, ಪ್ರತಿಯೊಬ್ಬರಿಗೂ ಅತ್ಯುಚ್ಚವಾದಂತಹ ಆಧ್ಯಾತ್ಮಿಕ ಸಿದ್ಧಿಯನ್ನು ದೊರೆಯುವಂತೆ ಮಾಡುತ್ತೆ ನಮ್ಮ ಸಹಜ ಮಾರ್ಗ ಪದ್ಧತಿ ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳಿದ್ದಾರೆ. ಅದಕ್ಕೆ ಭಗವಂತನನ್ನು ಪಡೆಯೋದು ಬಹಳ ಸರಳವಾದಂಥ ವಿಷಯ. ಅದಕ್ಕೆ ಸರಳವಾದಂತಹ ಪದ್ಧತಿಯೇ ಇರಬೇಕು. ಈಗ ಯಾಕೆ ನಮಗೆ ಅದು ಬಹಳ ಕಠಿಣ ಅನ್ನಿಸ್ತಾ ಇದೆ ಅಂದರೆ, ನಾವು ನಮ್ಮ ಜೀವನವನ್ನು ಕಠಿಣಗೊಳಿಸ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲ ಒಂದು ಮಲವಿಕ್ಷೇಪ ಆವರಣಗಳಿಂದ, ಕಶ್ಮಲಗಳಿಂದ, ತೊಡಕುಗಳಿಂದ ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ನಮಗೆ ಕಠಿಣ ಅನ್ನಿಸ್ತಾ ಇದೆ. ಅದಕ್ಕೆ ಬಾಬೂಜಿ ಮಹಾರಾಜರು ಪಡ್ಕೊಂಬೋದು ಏನಿಲ್ಲ, ಎಲ್ಲ ಕಳ್ಕೊಳ್ಳೋದು ಅಂತ. ಯಾವಾಗ ಒಂದೊಂದು ಆವರಣ ಕಳಚಿ ಹೋಗ್ತಾ ಬರ್ತದೆ, ಆವಾಗ ನಮಗೆ ಅದರ ಒಂದು ತಿರುಳು ನಮಗೆ ತಿಳಿತಾ ಬರುತ್ತೆ. ಆ ಒಂದು ಸರಳವಾದಂತಹ ನಮ್ಮ ನಿಜ ಸ್ವರೂಪ ಯಾವಾಗ ನಮಗೆ ಬಯಲಾಗ್ತಾ ಬರುತ್ತೆ ಒಂದೊಂದು ತೆಗೆದಂಗೆಲ್ಲ, ಆವಾಗ ನಾವು ಆ ಸತ್ಯವಸ್ತುವಿನ ಹತ್ರ ಹತ್ರಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ಅರ್ಥ. ಕಾರಣ ಮಿತ್ರರೇ, ಸರಳವಾದಂತಹ ಈ ಪದ್ಧತಿಯನ್ನು ನಾವು ಸರಳ ರೀತಿಯಲ್ಲಿ ಆಚರಿಸಿ ಅದನ್ನು ಅಳವಡಿಸ್ಕೊಂಡು ನಮ್ಮ ಜೀವನವನ್ನು ಭಗವಂತನ ಪ್ರಾಪ್ತಿಯ ಸಲುವಾಗಿ ಮುಡಿಪಾಗಿಟ್ಟು ಅದನ್ನು ಸಾರ್ಥಕ ಮಾಡ್ಕೋಬೇಕು ಅಂಥೇಳಿ ನಾನು ಎಲ್ಲರಿಗೂ ವಿಜ್ಞಪ್ತಿ ಮಾಡ್ಕೊಳ್ತೇನೆ. ಇಲ್ಲಿಗೆ ಈ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.